ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನಲ್ ಹೆಸರು MS media news. ನಮ್ಮ ಚಾನಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ತಪ್ಪದೇ ವೀಕ್ಷಿಸಿ.
ಸಣ್ಣ ದೊಡ್ಡವರನ್ನದೇ ಎಲ್ಲ ರೈತರು ಈ KMF ಪಕ್ಷಕ್ಕೆ ಡೈರೆಕ್ಟರ್ ಆಗಿ ಚಂದ್ರಶೇಖರ್ ರೆಡ್ಡಿ ಅವರನ್ನು ನೇಮಿಸಿದ್ದಕ್ಕೆ ನಮ್ಮ ತಾಲೂಕಿನ ಸಮಸ್ತ ನಾಗರಿಕರು, ರೆಡ್ಡಿ ಕುಲಬಾಂಧವರು ಮತ್ತು ಅವರ ಹಿತೈಷಿಗಳು ಎಲ್ಲರನ್ನು ಒಂದು ಎಲ್ಲರ ಪರವಾಗಿ ಚಂದ್ರಶೇಖರ್ ರೆಡ್ಡಿ ಅವರನ್ನು ಅಭಿನಂದಿಸುತ್ತೇನೆ. ಈ ಒಂದು ಚಂದ್ರಶೇಖರ್ ರೆಡ್ಡಿ ಅವರು ಅಷ್ಟೇ ಸರಳವಾದಂಥ ಮನುಷ್ಯ. ಅವರಿಂದ ನಿಮಗೆ ಏನೇನು ಬೇಕೋ, ಪಕ್ಷರಹಿತ ಸಾರ್ವಜನಿಕರು ಯಾರೇ ಆಗಲಿ, ಪಕ್ಷರಹಿತ, ಕುಲ ಅದು ಇದು ಎಲ್ಲ ಬಿಟ್ಟು ರೈತರ ಸಮಸ್ಯೆಗಳನ್ನು ನೇರವಾಗಿ ಅವರ ಹತ್ರನೇ ಮಾತಾಡಿ ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ನಾನು ಮನವಿ ಮಾಡುತ್ತೇನೆ.
ಪಾವಗಡ ತಾಲೂಕಿನಿಂದ ಬೆಳ್ಳಿಬಟ್ಲು ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷನಾಗಿ ನಾನು ತುಮಲ್ ಚುನಾವಣೆಗೆ ತುಮಕೂರು ಸಹಕಾರಿ ಹಾಲು ಒಕ್ಕೂಟಕ್ಕೆ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೀನಿ. ನಿರ್ದೇಶಕನಾಗಿ ನನ್ನನ್ನು ಆಯ್ಕೆ ಮಾಡಿದ ಎಲ್ಲ ಸಹಕಾರ ಬಂಧುಗಳಿಗೆ ಮತ್ತು ನನಗೆ ಬೆಂಬಲಿಸಿದ ಹಿರಿಯರಾದ ಮಾಜಿ ಸಚಿವರು ವೆಂಕಟರಮಣಪ್ಪನವರಿಗೆ ಮತ್ತು HV Venkatesh ಅವರು ನಮ್ಮ ತುಮಲ್ಲಿಗೆ ಅಧ್ಯಕ್ಷರಾಗಿದ್ದಾರೆ, ಅವರಿಗೂ ಎಲ್ಲರಿಗೂ ವಂದಿಸುತ್ತಾ ನಾನು ನನ್ನ ಜವಾಬ್ದಾರಿ ಏನಿದೆ ಅದನ್ನು ಸಂಪೂರ್ಣವಾಗಿ ನಿಭಾಯಿಸ್ತಾ ಇದ್ದೇನೆ. ರೈತರಿಗೆ ಒಂದು ಹಸುಗಳನ್ನು ಲೋನ್ ಮುಖಾಂತರ ಕೊಡಿಸುವುದು, ಹಸುಗಳ ವಿಮೆ, ಹಸುಗಳು ಮರಣ ಹೊಂದಿದ ತಕ್ಷಣ ಅವರಿಗೆ ಒಂದು ತಿಂಗಳು ಒಳಗಾಗಿ ಇನ್ಸೂರೆನ್ಸು ಅಮೌಂಟು ಬರುವ ರೀತಿಯಲ್ಲಿ ನಾನು ವರ್ಕ್ ಮಾಡ್ತೀನಿ. ಅದೇ ರೀತಿಯಲ್ಲಿ ಆ ಉತ್ಪಾದಕ ರೈತರಿಗೆ ವಿಮೆ ಯಶಸ್ವಿನಿ ಮುಖಾಂತರ ಆರೋಗ್ಯ ವಿಮೆ ಎಲ್ಲರಿಗೂ ಮಾಡಿಸೋದಕ್ಕೆ ಈಗಾಗಲೇ ಆದೇಶ ಮಾಡಿದ್ದೀನಿ. ಮತ್ತು ರೈತರು ಆ ಉತ್ಪಾದನೆ ಮಾಡಿದ ಹಾಲಿಗೆ ಉತ್ತಮವಾದ ಒಂದು ದರವನ್ನು ಕೊಡಬೇಕು ಅಂತಂದೇಳಿ ಅಲ್ಲಿ ಚರ್ಚೆ ಮಾಡ್ತೀನಿ. ಅದೇ ರೀತಿ ನಮ್ಮ ನಂದಿನಿ ಹಾಸ್ಟ್ಲು ತುಮಕೂರಿನಲ್ಲಿದೆ. ಸುಮಾರು ಈಗ ಮೆಗಾ ಡೈರಿಯಲ್ಲಿ 350 ಕೋಟಿ ಪ್ರಾಜೆಕ್ಟ್ ನಡೀತಾ ಇದೆ. ಅದೇ ರೀತಿ ಒಂದು ನಂದಿನಿ ಹಾಸ್ಟೆಲ್, ಹೆಣ್ಣುಮಕ್ಕಳ ಹಾಸ್ಟೆಲ್ ಸುಮಾರು 500 ಬೆಡ್ಡುಗಳಿರುವ ಅತ್ಯಾಧುನಿಕ ಒಂದು ಹಾಸ್ಟೆಲ್ನು ಸಹ ಅಲ್ಲೀಗ ನಿರ್ಮಾಣ ಮಾಡುವ ಒಂದು ಯೋಜನೆ ಅಲ್ಲಿದೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹ ವಿದ್ಯಾಭ್ಯಾಸಕ್ಕೆ ಹೆಣ್ಣು ಮಕ್ಕಳಿಗೆ ಮತ್ತು ಗಂಡು ಮಕ್ಕಳು ಹಾಸ್ಟೆಲ್ ಇರಲಿಲ್ಲ, ಅದಕ್ಕೂ ಸಹ ನಾವು ಇವಾಗ <clears throat> ಪ್ರಯತ್ನ ಮಾಡ್ತೀವಿ. ನಮ್ಮ ಪಾವಗಡ ಆಂಧ್ರ ಬಾರ್ಡ್ರ್ನಲ್ಲಿರೋದ್ರಿಂದ ಸುಮಾರು 150 ಕಿಲೋಮೀಟ್ರು ದೂರದಲ್ಲಿರುವುದರಿಂದ ಕೇವಲ 4-5 ಹಾಸ್ಟೆಲ್ ಸೀಟುಗಳನ್ನು ಮಾತ್ರ ಇಷ್ಟು ದಿನ ಕೊಡ್ತಾಯಿದ್ರು. ಈಗ ಹೆಚ್ಚಿನ ಒಂದು ಸೀಟುಗಳನ್ನು ಕೊಡಬೇಕು. ಬಡ ತಾಲೂಕು, ಹೈಯರ್ ಎಜುಕೇಷನ್ನು ನಮ್ಮ ತಾಲೂಕಿನಲ್ಲಿಲ್ಲ. ಇಂಜಿನಿಯರಿಂಗ್ ಆಗಲಿ, ಮೆಡಿಕಲ್ ಆಗಲಿ, ಉನ್ನತ ಶಿಕ್ಷಣ ಆಗಲಿ ನಮ್ಮ ತಾಲೂಕಿನಲ್ಲಿಲ್ಲ. ಅದಕ್ಕೋಸ್ಕರ ತುಮಕೂರಿನಲ್ಲಿ medical, engineering, technical course, MBA ಎಲ್ಲ ಕೋರ್ಸುಗಳು ಇರೋದ್ರಿಂದ ಅಲ್ಲಿ ನಮ್ಮ ಪಾವಗಡದ ವಿದ್ಯಾರ್ಥಿಗಳಿಗೆ, ಹಾಲು ಉತ್ಪಾದಕರ ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಹೆಚ್ಚಿನ ಒಂದು ಹಾಸ್ಟೆಲು ಸೌಲಭ್ಯ ಕೊಡಬೇಕು ಅಂತಂದೇಳಿ ಅಲ್ಲಿ ನಾನು ಮೊದಲನೇ ಮೀಟಿಂಗ್ನಲ್ಲೇ ನಾನು ಪ್ರಸ್ತಾಪ ಮಾಡ್ತೀನಿ. ಹಾಗೂ ರೈತರಿಗೆ ಕೊಡ್ತಿರೋ ಹಾಲಿನ ದರ ತುಂಬ ಕಡಿಮೆ ಇದೆ, ಅದನ್ನು ಸಹ ನಾವು ಪ್ರಸ್ತಾಪ ಮಾಡ್ತೀವಿ. ನಮಗೀಗ ಒಳ್ಳೆಯ ಒಂದು ಅದೃಷ್ಟ ದಿನಗಳು ಬಂದಿದ್ದಾವೆ. ಯಾಕೆ ಅಂದರೆ ನಮ್ಮ ಶಾಸಕರೇ ಇವತ್ತು ಪಾವಗಡ ತಾಲೂಕಿನನ್ನು ಪ್ರತಿನಿಧಿಸಿರುವ ಶಾಸಕರೇ ತುಮಲ್ ಜಿಲ್ಲಾಧ್ಯಕ್ಷರಾಗಿರುವುದರಿಂದ ನಮ್ಮ ತಾಲೂಕಿಗೆ ಹೆಚ್ಚಿನ ಒಂದು ಅವರ ಮುಖಾಂತರ ಮತ್ತು ಇಬ್ಬರೂ ಸೇರಿ ನಮ್ಮ ತಾಲೂಕಿಗೆ ವಿಶೇಷ ಅನುದಾನವನ್ನು ತಗೊಂಡು ಬಂದು ಅಲ್ಲೇನೇನು ಕನ್ವೆಂಟ್ ಇದೆಯೋ ಡೈರಿಯಲ್ಲಿ ಅದನ್ನೆಲ್ಲರಿಗೂ ರೈತರಿಗೆ ಒಂದು ಸಹಾಯ ಮಾಡುವ ಒಂದು ಕೆಲಸವನ್ನು ನಮ್ಮ ಒಂದು ತುಮಲ್ ಅಧ್ಯಕ್ಷರಾದ ಎಚ್ ವಿ ವೆಂಕಟೇಶ್ವರ್ ಮುಖಾಂತರ ನಾವು ಮಾಡ್ತೀವಿ ಅಂತಂದೇಳಿ ಈ ಮೂಲಕ, ಮತ್ತು ಹಾಲನ್ನು ಮಾರಾಟ ಮಾಡುವ ಒಂದು ನಮ್ಮ ಇವ್ರಿಗೆ ಏಜೆಂಟ್ಗಳಿಗೆ ಸ್ವಲ್ಪ ಸಮಸ್ಯೆಗಳಿದ್ದಾವೆ ಅಂದರು. ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಅವರ ಸಮಸ್ಯೆಗಳೇನಿದಾವೆ ಅವ್ರನ್ನೂ ಸಹ ಒಂದು ಮೀಟಿಂಗ್ ಕರೆದು ಅವ್ರಿಗೂ ಸಹ ನಾವು ಸಹಾಯ ಮಾಡಿ ಎಲ್ಲರ ಒಂದು ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂಥೇಳಿ ಈ ಮೂಲಕ ನಾನು ಹೇಳ್ತೀನಿ. ಅದೇ ರೀತಿ ಅನೇಕ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿರುವ ಅನುಭವ ನನಗಿದೆ. ತಾಲೂಕು ಗುತ್ತಿಗೆದಾರರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಮತ್ತು 15 ವರ್ಷಗಳಿಂದ ಬೆಳ್ಳಿಬಟ್ಲು ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷನಾಗಿ ಅಲ್ಲಿ ಸಹ ವಿಶೇಷವಾದ ಒಂದು ಅಭಿವೃದ್ಧಿಯನ್ನು ಮಾಡಿದ್ದೀನಿ. ಸ್ವಂತ ಕಟ್ಟಡ ಮತ್ತು BMC ಸುಮಾರು ಒಂದು 20 ಹಳ್ಳಿಗಳಿಂದ ನಮ್ಮ ಬೆಳ್ಳಿಬಟ್ಲು ಗ್ರಾಮಕ್ಕೆ ಬಲ್ಕ್ ಮಿಲ್ಕಿಗೆ ಇವತ್ತಿನ ದಿನ ಹಾಲು ಸಪ್ಲೈ ಆಗಿದೆ. ಪ್ರತಿದಿನವೂ ಸುಮಾರು 4000 ಲೀಟ್ರನ್ನು ಅಲ್ಲಿ ಕಲೆಕ್ಟ್ ಮಾಡಿ ನಮ್ಮ ತುಮಕೂರಿನ ಇದಕ್ಕೆ ಒಕ್ಕೂಟಕ್ಕೆ ಕಳಿಸುವ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಅದೇ ರೀತಿ ಸರ್ವ ಅಭಿವೃದ್ಧಿ ಈಗ ಶಾಸಕರೇ ನಮ್ಮ ತುಮಲ್ ಅಧ್ಯಕ್ಷರಾಗಿರೋದ್ರಿಂದ ಶಾಸಕ ನಿಧಿಯಿಂದನೂ ಸಹಾಯ ಮಾಡ್ಬೋದು ಮತ್ತು ತುಮಲ್ಲಿಂದನೂ ನಮ್ಮ ರೈತರಿಗೆ ಒಂದು ಅನುಕೂಲವನ್ನು ಮಾಡ್ಬೋದು. ಅದೇ ರೀತಿ ಅವರ ಒಂದು ಇಬ್ಬರು ಜೊತೆಗೂಡಿ ನಮ್ಮ ಅಧ್ಯಕ್ಷರ ಗಮನಕ್ಕೆ ಪ್ರತಿಯೊಂದು ವಿಚಾರವನ್ನು ತಂದು ರೈತರ ಸಮಸ್ಯೆಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಪ್ರತಿ ಮೀಟಿಂಗಲ್ಲಿಯೂ ಸಹ ನಮ್ಮ ತಾಲೂಕಿನ ಬಗ್ಗೆ ನಾವು ವಿಶೇಷವಾದ ಒಂದು ಆದ್ಯತೆಯನ್ನು ಕೊಡ್ರಿ ಅಂತ ಕೇಳ್ತೀನಿ. ಕಾರಣ ಏನು ಅಂದರೆ, ಸುಮಾರು ಒಕ್ಕೂಟ ಓಪನ್ ಆಗಿ 40 ವರ್ಷ ಆಗಿದೆ. 40 ವರ್ಷದಿಂದ ನಮ್ಮ ಪಾವಗಡಕ್ಕೆ ಒಂದು ಅಧ್ಯಕ್ಷ ಸ್ಥಾನ ಸಿಕ್ಕಿರಲ್ಲ. ಈ ಸಲ ನಮ್ಮ ಅದೃಷ್ಟ ಎಂಬಂತೆ ನಾವು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿನೇ ಡೈರೆಕ್ಟರ್ನಾಗಿ ನಮ್ಮ ಕಾಂಗ್ರೆಸ್ ಶಾಸಕರಿಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿರುವುದರಿಂದ ವಿಶೇಷವಾದ ಒಂದು ಅಭಿವೃದ್ಧಿಯನ್ನು, 40 ವರ್ಷಗಳಿಂದ ಕಂಡಿರದ ಅಭಿವೃದ್ಧಿಯನ್ನು ಈ ಸಲ 5 ವರ್ಷಗಳಲ್ಲಿ ಮಾಡಿ ತೋರಿಸ್ತೀವಿ ಅಂತ ಈ ಮೂಲಕ ನಾನು ಈ ಒಂದು ಆಶ್ವಾಸನೆಯನ್ನು ನಾನು ತಾಲೂಕಿನ ಜನತೆಗೆ ಕೊಡ್ತಾ ಇದ್ದೀನಿ.
ಪಾವಗಡ ತಾಲೂಕು ಸತತ ಬರಪೀಡಿತ, ನಂಜುಂಡಪ್ಪ ವರದಿ ಪ್ರಕಾರ ಅತಿ ಹಿಂದುಳಿದ ತಾಲೂಕ. ಒಬ್ಬ ಸಾಮಾನ್ಯವಾದಂಥ ರೈತನ ಮಗನಿಗೆ ಒಂದು KMF ಜಿಲ್ಲಾ ಅಧ್ಯಕ್ಷರನ್ನು 40 ವರ್ಷದಿಂದ ಇವತ್ತಿಗೂ ನಮ್ಮ ಪಾವಗಡ ತಾಲೂಕಿಗೆ ಇಂಥ ಅವಕಾಶ ಕೊಟ್ಟಿರಲಿಲ್ಲ, ಯಾರೂ ತಾಲೂಕಿಗೆ ನೋಡಿರಲಿಲ್ಲ. ಆದ್ರೂ ಈ ದಿನ ಸಂಬಂಧಪಟ್ಟ ಒಬ್ಬ ಆರ್ಡಿನರಿ ರೈತನ ಮಗ ವೆಂಕಟೇಶ್ MLA ಅವರಿಗೆ ಈ ಒಂದು ಪದವಿ ಕೊಟ್ಟು ಪಾವಗಡ ತಾಲೂಕನ್ನು ನೋಡಿರ್ತಕ್ಕಂಥ, ಅದಕ್ಕೆ ಶ್ರಮ ವಹಿಸಿರತಕ್ಕಂಥ ಎಲ್ಲರಿಗೂ ಮತ್ತು ತಾಲೂಕಿನ ನಮ್ಮ ಎಲ್ಲ ಸಂಘ ಸಂಸ್ಥೆಗಳಿಗೂ ಮತ್ತು ರೈತರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ನಮ್ಮ ರಾಷ್ಟ್ರೀಯ ಕಿಸಾನ್ ಸಂಘದ ಮುಖಾಂತರ ಧನ್ಯವಾದಗಳನ್ನು ತಿಳಿಸುತ್ತೇನೆ.